ಪಟ್ಟಣ ಪಂಚಾಯತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ, ಆಡಳಿತ ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ, ಕೆಲಸದ ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ. ದ್ವೇಷಕ್ಕೋಸ್ಕರ ಸಮಯ ಇದೆ, ಕೆಲಸ ಮಾಡ್ಲಿಕ್ಕೆ ಸಮಯ ಇಲ್ಲ.
ಪಟ್ಟಣ ಪಂಚಾಯತಿ ಆಸ್ತಿ ಇದು, ಸರ್ಕಾರಿ ಅಧಿಕಾರಿಗಳ ಆಸ್ತಿ ಅಲ್ಲ. ನಿಮ್ಮ ಆಸ್ತಿಯಾ? ನಿಮ್ಮ ಆಸ್ತಿಯಾ ಇದು?
ನಿಮ್ಮ ಆಸ್ತಿನಾ ಇದು?
ಹ್ಯಾಕ್ ಕೊಟ್ರಿ ಇದು? ಅಧಿಕಾರಿಗಳು ಇದಕ್ಕೆ ನಮಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ನಾವು ಶೃಂಗೇರಿ ಬಂದಿ ಕರೆ ಕೊಟ್ಟು ನ್ಯಾಯಾಲಯದ ಮೂಲಕ ಕೂಡ ನಾವು ಇದನ್ನು ಪ್ರಶ್ನೆ ಮಾಡೋರಿದ್ದೀವಿ. ಅಧಿಕಾರಿಗಳು ಉತ್ತರ ಕೊಡಬೇಕಾದವರು ಹೇಳದೆ ಕೇಳದೆ ಓಡೋಗ್ತಾರೆ ಇಲ್ಲಿಂದ. ಎಲ್ಲೂ ಓಡೋಗ್ಲಿಕ್ಕೆ ಆಗಲ್ಲ. ಇದು ಸರ್ಕಾರಿ ವ್ಯವಸ್ಥೆ ಇದೆ. ಪಟ್ಟಣ ಪಂಚಾಯತಿ ಆಸ್ತಿ ಇದು, ಸರ್ಕಾರಿ ಅಧಿಕಾರಿಗಳ ಆಸ್ತಿ ಅಲ್ಲ. ನಾಳೆ ಯಾರೋ ಮೌಖಿಕ ಆದೇಶ ಅಂತೇಳಿ ಇವ್ರು ಪಟ್ಟಣ ಪಂಚಾಯತಿ ಬಿಲ್ಡಿಂಗ್ ಸೇಲ್ ಮಾಡ್ಲಿಕ್ಕೆ ಆಗಲ್ಲ. ಇದನ್ನ ನಾವು ಬಿಡೋದೂ ಇಲ್ಲ. ಇದನ್ನು ಯಾವುದೇ ಕಾರಣಕ್ಕೂ ಪಂಚಾಯತಿಗೆ ಆ ಅಧಿಕಾರ ಮತ್ತು ವಾಪಸ್ ಕೊಡಬೇಕು. ಗಾಂಧಿ ಮೈದಾನಕ್ಕೆ ಮುಂಚಿನ ಯಾವ ರೀತಿಯ ಅಧಿಕಾರ ಇತ್ತು ಪಟ್ಟಣ ಪಂಚಾಯತಿಗೆ, ಆ ಅಧಿಕಾರ ವಾಪಸ್ ಕೊಡಲೇಬೇಕು. ಕೊಡ್ಲಿಲ್ಲ ಅಂದ್ರೆ, ಜನವರಿ 10ನೇ ತಾರೀಕು ಒಳಗಡೆ ಕೊಡ್ಲಿಲ್ಲ ಅಂದ್ರೆ ನಾವಿಲ್ಲಿ ಬಂದು ಪ್ರತಿಭಟನೆ ಕೋರಿದ್ದೀವಿ. ಬಂದು ಕರೆ ಕೊಟ್ಟು
ಮತ್ತೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ಪಾರ್ಟಿಗಳನ್ನಾಗಿ ಮಾಡಿ ಕೋರ್ಟಿಗೆ ಕರೆಸ್ತೀವಿ.
ಕೋರ್ಟಿಗೆ ಕೊಡಿ. ಎಲ್ರಿಗೂ ಧನ್ಯವಾದ.
ಅಲ್ಲ, ಆಮೇಲೆ ಬಹಳಷ್ಟು ಸಮಯ ಇದೆ ದ್ವೇಷ ಸಾಧಿಸಕ್ಕೆ. ಆದ್ರೆ ನ್ಯಾಯಸಮ್ಮತ ಕೆಲಸ ಮಾಡ್ಲಿಕ್ಕೆ ಒಂದೇ ಒಂದು ನಿವೇಶನ ಕೊಡಕ್ಕಾಗಿಲ್ಲ 20 ವರ್ಷದ ಕಾಲಾವಧಿಯಲ್ಲಿ. ಅದಕ್ಕೋಸ್ಕರ ಕೆಲಸ ಮಾಡ್ಲಿಕ್ಕೆ ಇವ್ರಿಗೆ ಸಮಯ ಇಲ್ಲ. ದ್ವೇಷಕ್ಕೋಸ್ಕರ ಸಮಯ ಇದೆ, ಕೆಲಸ ಮಾಡ್ಲಿಕ್ಕೆ ಸಮಯ ಇಲ್ಲ.
ಅದೆಲ್ಲ ಇದನ್ನ ಸ್ಪಷ್ಟಪಡಿಸ್ಬೇಕು ಈಗ ಮುಖ್ಯಾಧಿಕಾರಿಗಳು.
ಅವ್ರ ಮನೇಲಿ ಕೆಲಸ ಮಾಡೋರ್ನ ಬೀದಿ ಬಿಟ್ಟು ಬಂದಾರಂತೆ. ಬೇರೆ ಕಡೆ ಕೆಲಸ.
ಮುಂಚಿನ ದಿನ ನೋಟಿಸ್ ಕೊಡ್ತಾರೆ, ಮರುದಿನ ಬಂದು ಆ ನೋಟಿಸನ್ನು ವಾಪಸ್ ತಗೊಳ್ತಾರೆ. ಯಾವ ರೀತಿ ಅಂದ್ರೆ, ಪಟ್ಟಣ ಪಂಚಾಯತಿಗೂ ಗಾಂಧಿ ಮೈದಾನಕ್ಕೂ ಯಾವುದೇ ಸಂಬಂಧ ಇಲ್ಲ, ಇದು ನಮ್ಮ ಆಸ್ತಿ ಅಲ್ಲ, ಹಾಗಾಗಿ ನಾವು ಇದನ್ನ ನಮಗೆ ಇದಕ್ಕೆ ಹಕ್ಕು ಬರೋದಿಲ್ಲ, ನೀವು ನೋಟಿಸ್ ವಾಪಸ್ ಕೊಡಿ ಅಂತೇಳಿ ಮತ್ತೆ ಆ ನೋಟಿಸ್ ವಾಪಸ್ ತಗೊಂಡು. ಇದು ಏನು ಸೂಚಿಸುತ್ತೆ ಅಂದ್ರೆ, ಶೃಂಗೇರಿ ಪಟ್ಟಣ ಪಂಚಾಯತಿಗೆ ಬರುವಂತ ಮೂಲ ಆದಾಯನೇ ಹೆಚ್ಚಿನ ಆದಾಯ ಬರ್ತಿದ್ದಿದ್ದು ಪಾರ್ಕಿಂಗ್ ಇಂದ. ಆ ಪಾರ್ಕಿಂಗ್ ನಡೀತಾ ಇದ್ದದ್ದು ಗಾಂಧಿ ಮೈದಾನದಲ್ಲಿ. ಆ ಗಾಂಧಿ ಮೈದಾನ ಪಾರ್ಕಿಂಗ್ ಯಾರು ನಡೆಸ್ತಾ ಇದ್ರು ಅಂದ್ರೆ ಪಟ್ಟಣ ಪಂಚಾಯತಿ ಕಡೆ ನಡೆಸ್ತಾ ಇದ್ರು. ವರ್ಷಕ್ಕೆ ಮಿನಿಮಮ್ 80 ಲಕ್ಷ, ಈ ತರ 1 ಕೋಟಿವರೆಗೂ ಕೂಡ ಆದಾಯ ಬರುವಂತ ಒಂದು ಜಾಗ. ಈ ಜಾಗವನ್ನು ಇವತ್ತು ಪಟ್ಟಣ ಪಂಚಾಯತಿಗೆ ಇದು ಸೇರೋದಿಲ್ಲ, ಇದು ಕಂದಾಯ ಇಲಾಖೆಗೆ ಬರುತ್ತೆ ಅಂತೇಳಿ ಮೌಖಿಕ ಆದೇಶ ಉಂಟು ನಮಗೆ ಅಂತೇಳಿ ಅದೇ ಒಂದು ನೋಟಿಸ್ ಕೊಟ್ಟಿದ್ದಾರೆ. ನಮಗೀಗ ಬೇಕಾಗಿರೋದು ಮೌಖಿಕ ಆದೇಶ ಕೊಟ್ಟವರು ಯಾರು, ಆಮೇಲೆ ಪಟ್ಟಣ ಪಂಚಾಯಿತಿಯ ಆದಾಯವನ್ನು ಎಲ್ಲಿಂದ ಬೇರೆ ಕಡೆಯಿಂದ ಕ್ರೋಢೀಕರಣ ಮಾಡ್ತಾರೆ ಇವರು. ಈಗಾಗಲೇ ಇವರ ಕೊಟ್ಟಂತ ನೋಟಿಸಿನ ತಪ್ಪಿಂದಾಗಿ ಏನಾಯ್ತು ಅಂದ್ರೆ, ಶೃಂಗೇರಿ ಪಟ್ಟಣ ಪಂಚಾಯಿತಿಗೆ ಪಾರ್ಕಿಂಗ್ ವಿಚಾರವಾಗಿ ಬರಲಿಕ್ಕಿದ್ದಂಥ ಒಂದು 19 ಲಕ್ಷ ರೂಪಾಯಿ, ಇನ್ನೊಂದು 34 ಲಕ್ಷ ರೂಪಾಯಿ, ಇದು ಕೋರ್ಟಲ್ಲಿ ಕೇಸ್ ನಡೀತಾ ಇತ್ತು. ಇವತ್ತು ಆ ಇಬ್ಬರು ದಾವೆದಾರರು ಪಟ್ಟಣ ಪಂಚಾಯತಿ ಮೇಲೆ ವಾಪಸ್ ಕೇಸ್ ಹಾಕಿದ್ದಾರೆ. ನಿಮಗೆ ಹಕ್ಕೇ ಇಲ್ಲ, ಪಟ್ಟಣ ಪಂಚಾಯತಿ ಇದನ್ನ ಗಾಂಧಿ ಮೈದಾನದ ಮೇಲೆ ಹಕ್ಕಿ ಇಲ್ಲದೆ ಇರೋದ್ರಿಂದ ನಮ್ಮ ಹತ್ರ ನೀವು ಬಾಕಿ ಕೇಳಲಿಕ್ಕಿಲ್ಲ ಅಂತ ಹೇಳಿ ಕೋರ್ಟಿಂದ ಕೊಟ್ಟಿದ್ದಾರೆ. ಇವತ್ತು 55 ಲಕ್ಷ ರೂಪಾಯಿ ಪಟ್ಟಣ ಪಂಚಾಯತಿಗೆ ಲಾಸ್ ಆಗಿದೆ. ಮತ್ತೆ ಮುಂದಿನ ದಿನದಲ್ಲಿ ಸುಮಾರು 35-40 ಲಕ್ಷ ರೂಪಾಯಿ ಇಲ್ಲೇನು ಸಂಬಳ ಕೊಡಲಿಕ್ಕೆ ಆ ಆದಾಯನ ನಾವು ತಗೊಳ್ತಾ ಇದ್ವಲ್ಲ, ಆ ಆದಾಯ ಎಲ್ಲಿಂದ ತರ್ತಾರೆ? ಈ ಎಲ್ಲದಕ್ಕೂ ಕೂಡ ಅಧಿಕಾರಿಗಳು ನಮಗೆ ಉತ್ತರ ಕೊಡಬೇಕು. ಯಾವುದೇ ಕಾರಣಕ್ಕೂ ಪಟ್ಟಣ ಪಂಚಾಯತಿ ಆಸ್ತಿಯಾಗಿದ್ದಂಥ ಗಾಂಧಿ ಮೈದಾನವನ್ನ ಕಂದಾಯ ಇಲಾಖೆಗೆ ವರ್ಗಾಯಿಸಕೂಡದು. ಅಕಸ್ಮಾತ್ ಮಾಡಿದ್ದೆ ಅಂತಾದರೆ ನಾವು ಇದನ್ನು ಪ್ರತಿಭಟಿಸ್ತೀವಿ. ಅವರಿಗೆ ಒಂದು 8ರಿಂದ 10 ದಿನ ನಾವು ಟೈಮ್ ಕೊಡ್ತೀವಿ. ಅವರು ಅದನ್ನು ಯಾವ ಕಾರಣಕ್ಕೋಸ್ಕರ ಮಾಡಿದ್ದಾರೆ, ಮೌಖಿಕ ಆದೇಶ ಕೊಟ್ಟವ್ರು ಯಾರು, ಮತ್ತು ಅದನ್ನು ವಾಪಸ್ ತಗೊಂಡಿದ್ದೀವಿ ಅಂತೇಳಿ ಹೇಳೋವರೆಗೂ ಕೂಡ ನಾವು ಕಾದು 10 ದಿನ ಕಾಯ್ತೀವಿ. 10 ದಿನ ನಂತರದಲ್ಲೂ ಮಾಡಿಲ್ಲ ಅಂದರೆ ಶೃಂಗೇರಿ ಟೌನ್ ಬಂದ್ ಕರೆ ಕೊಟ್ಟು ನಾವು ಪ್ರತಿಭಟನೆ ಮಾಡೋರಿದ್ದೀವಿ. ಹಾಗೆ ಈ ಅಧಿಕಾರಿಗಳ ಮೇಲೆ ನಾವು ಕೋರ್ಟ್ನಲ್ಲೂ ಕೂಡ ದಾವೆ ಹೂಡೋರಿದ್ದೀವಿ. ಸಾರ್ವಜನಿಕರ ಒಂದು ಪಾರ್ಟಿ ಮಾಡಿಕೊಂಡು ಅದನ್ನು ನಮ್ಮ ಪಟ್ಟಣದ ಅಭಿವೃದ್ಧಿಗೆ ಕುಂಠಿತ ಆಗ್ತಾ ಇದೆ, ಇದು ತಪ್ಪು ನಿರ್ಧಾರ ತಗೊಂಡಿದ್ದಾರೆ ಅಂತೇಳಿ ಇದನ್ನು ಕೋರ್ಟಲ್ಲಿ ಕೂಡ ನಾವು ಪ್ರಶ್ನೆ ಮಾಡೋರಿದ್ದೀವಿ. ಇದೆಲ್ಲದಕ್ಕೂ ಅವಕಾಶ ಕೊಡದೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಸ್ಪಷ್ಟೀಕರಣ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೀವಿ.
ಕೋರ್ಟ್ ಆದೇಶದಾಗ
ಕೋರ್ಟ್ ಆದೇಶ
ಕೋರ್ಟ್ ಆದೇಶದಾಗ
ಇದು ಮುಖ್ಯ ಅಧಿಕಾರಿಗಳ ಆದೇಶ.
ನೀವು ಸಾಲ್ವೇಷನ್.